ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಬಜಾಜ್ನ ಹೊಸ ಚೇತಕ್. ಇದರ ಒಂದು ಡೀಟೇಲ್ ಆಗಿರುವಂಥ ವೀಡಿಯೋನ ನಾನು ಮಾಡಿದ್ದೀನಿ ಆಲ್ರೆಡಿ. ಬಟ್ ಇವಾಗ ಇದರ ಒಂದು ಸ್ಕೆಲಿಟನ್ ವರ್ಷನ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ಬಜಾಜ್ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೊಸ ಬಜಾಜ್ ಚೇತಕ್ನ ಲಾಂಚ್ ಮಾಡಿದ್ರು ಎಲೆಕ್ಟ್ರಿಕ್ ರೂಪದಲ್ಲಿ. ಸೊ ಹಳೆ ಚೇತಕ್ ಇತ್ತಲ್ಲ, ಅದನ್ನು ಡಿಸ್ಕಂಟಿನ್ಯೂ ಮಾಡಿದ್ರು ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೇತಕ್ ಅನ್ನೋ ಹೆಸರನ್ನೇ ಇಟ್ಕೊಂಡು ಈ ಒಂದು ಎಲೆಕ್ಟ್ರಿಕ್ನ ಅವ್ರು ಲಾಂಚ್ ಮಾಡಿದ್ರು. ಅದಾದಮೇಲೆ ಕಾಲಕ್ಕೆ ತಕ್ಕಂತೆ ಬೇಕಾದಂತಹ ಅಪ್ಡೇಟ್ಗಳನ್ನೆಲ್ಲ ಕೊಡ್ತಾ ಬಂದಿದ್ರು ಬಜಾಜ್ ಅವರು, ನಿಮಗೆಲ್ಲ ಗೊತ್ತೇ ಇದೆ. ಈಗ ಇದರಲ್ಲಿ ನಿಮಗೆ ತ್ರೀ ಫೈವ್ ಸೀರೀಸ್ನ ಒಂದು ಬಜಾಜನ್ನ ಲಾಂಚ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು the Chetak ಎಟ್ ಅಂತ, ಅಂದರೆ the best Chetak yet ಅಂತ ತ್ರೀ ಫೈವ್ ಸೀರೀಸ್. ಸೊ ಅಂದರೆ ಇಲ್ಲಿ ತನಕ ಬಂದಿರುವಂತಹ Bajaj Chetak ಎಲೆಕ್ಟ್ರಿಕಲ್ಲಿ ಈ ಚೇತಕ್ ಬೆಸ್ಟ್ ಅನ್ನೋದು ಆ ಒಂದು ಟ್ಯಾಗ್ ಲೈನ್ನ ಹೆಸರು. ನೀವು ಇದ್ರಲ್ಲಿ ನೋಡ್ಬೋದು ತುಂಬ ಚೇಂಜಸ್ನ ಮಾಡಿದ್ದಾರೆ. ಅದೆಲ್ಲನೂ ಕೂಡ ನಾನು ಆ ಒಂದು ವಿಡಿಯೋಲಿ ಹೇಳಿದ್ದೀನಿ. ಬಟ್ ಇಲ್ಲಿ ನಾನು ನಿಮಗೆ ಹೇಳ್ತಿರೋದು ಒಂದಷ್ಟು ವಿಷಯಗಳು, ಅದರಲ್ಲಿ ಹೇಳೋಕ್ಕಾಗದಿರುವಂಥ ಒಂದಷ್ಟು ವಿಷಯಗಳು. ಸೊ ಮೊದಲನೇದಾಗಿ ನಾವು ನೋಡೋದಾದರೆ ಈ ಒಂದು Bajaj Chetak ಏನಿದೆ, ಇದರ ಒಂದು ಸ್ಕೆಲಿಟನ್ ವರ್ಷನ್ ಈ ಥರ ಇದೆ. ಇದು ಆ್ಯಕ್ಚುಲಿ ನಿಮಗೆ ನೋಟದಲ್ಲೆಲ್ಲ ಚೇಂಜ್ ಮಾಡಿಲ್ಲ, ಡಿಸೈನಲ್ಲೆಲ್ಲ ಅಂತಹ ಚೇಂಜಸ್ ಏನೂ ಆಗಿಲ್ಲ. ಮೈನ್ ಆಗಿ ಆಗಿರೋದು ಇದರ ಕೋರಲ್ಲಿ ನಿಮಗೆ ಇದರ ಒಂದು ಚೇಸಿ ಆಗಿರ್ಬೋದು, ಸ್ಟೋರೇಜ್ ಆಗಿರ್ಬೋದು, ಗ್ರೌಂಡ್ ಕ್ಲಿಯರೆನ್ಸ್ ಆಗಿರ್ಬೋದು. ಸೊ ಅದರಲ್ಲಿ ಮೇಯ್ನಾಗಿ ಚೇಂಜ್ ಆಗಿರುವಂಥದ್ದು. ಅದರಲ್ಲಿ ನಾನು ಹೇಳೋದು ಮೊದಲನೇದೇನು ಅಂದರೆ ಇದರ ಒಂದು ಚೇಸಿಸ್ ಅಂತ ಹೇಳ್ಬೋದು. ನಮಗೆ ಹಳೆ ಚೇತಕ್ ಏನಿತ್ತು ಅದರ ಒಂದು ಚೇಸಿಸ್ನ ರೀಡಿಸೈನ್ ಮಾಡಿ ನಿಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಹಿಂದ್ಗಡೆ. ಸೊ ಹಾಗಾಗಿ ಅವ್ರು ಮಾಡಿರುವಂಥ ಪ್ರಮುಖವಾದ ವಿಷಯ ಏನು ಅಂದರೆ ಆ ಒಂದು ಟೈರ್ ಏನಿದೆ ಹಿಂದ್ಗಡೆ ಟೈರ್, ಸೊ ಅದನ್ನು ಸ್ವಲ್ಪ ಹಿಂದಕ್ಕಿಟ್ಟು ಆ ಒಂದು ವೀಲ್ ಬೇಸ್ನ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗೆ ಹಿಂದಕ್ಕಿಡುವಾಗ ಚೇಸಿಸ್ನ ಕೂಡ ರೀಡಿಸೈನ್ ಮಾಡಬೇಕಾಗುತ್ತೆ, ಅದನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಇಪ್ಪತ್ತೈದು ಎಮ್ ಎಮ್ನ ಒಂದು ವೀಲ್ ಬೇಸ್ ನಮಗೆ ಇದರಲ್ಲಿ ಜಾಸ್ತಿ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನೀವೇನು ರೈಡ್ ಮಾಡುವಾಗ ನಿಮಗೆ ಆ ಒಂದು ಲೆಗ್ ರೂಮ್ ಏನಿದೆ ಅಂದರೆ ಇಲ್ಲಿ ಈ ಒಂದು ಸ್ಪೇಸ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಕಂಫರ್ಟಬಲ್ ಆಗಿ ಕೂರ್ಬೋದು, ಅಥವಾ ಅಲ್ಲಿ ಏನಾದರೂ ನಿಮಗೆ ಇಡಬೇಕಂದ್ರೆ ಇಟ್ಕೊಂಡು ಹೋಗ್ಬೋದು. ಅದೊಂದು ಮೈನ್ ಆಗಿರುವಂಥ ವಿಷಯ. ಇನ್ನೊಂದು ವಿಷಯ ಏನಂದರೆ ಈ ಒಂದು ಸ್ಕೂಟರಲ್ಲಿ ಆಗಿರುವಂತಹ ಮತ್ತೊಂದು ಚೇಂಜ್ ಏನು ಅಂದರೆ ಇದರ ಒಂದು ಸ್ಟೋರೇಜ್ ಸ್ಪೇಸ್ ಅಂತ ಹೇಳ್ಬೋದು. ಆ ಒಂದು ವೀಲ್ ಬೇಸ್ ಜಾಸ್ತಿ ಆಗಿರೋದ್ರಿಂದ ಸ್ಟೋರೇಜ್ ಸ್ಪೇಸ್ ಕೂಡ ಬಜಾಜ್ ಅವರು ಜಾಸ್ತಿ ಮಾಡಿದ್ದಾರೆ ಈ ಒಂದು ಚೇತಕಲ್ಲಿ. ಸೊ ಇಲ್ಲಿಗೆ ನಮಗೆ ತರ್ಟಿ ಫೈವ್ ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ನೋ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ, ಯಾವ ರೀತಿ ಇದೆ ಅನ್ನೋದು ಕೂಡ ನಿಮಗೆ ಹೋದಾದ್ರೆ ತುಂಬಾನೇ ನಿಮಗೆ ಇದರಲ್ಲಿ ಸ್ಟೋರೇಜ್ ಕೆಪಾಸಿಟಿ ಇದೆ. ಏನು ಬೇಕಾದರೂ ಇಟ್ಕೊಂಡು ಹೋಗ್ಬೋದು. ಒಂದು ಎರಡು ಫುಲ್ ಹೆಲ್ಮೆಟ್ ಆಗಿರ್ಬೋದು, ಅಥವಾ ನಿಮಗೆ ಮನೆಗೆ ಬೇಕಾಗಿರುವಂತಹ ದಿನಸಿ ಸಾಮಾನು ಆಗಿರ್ಬೋದು, ನಿಮಗೆ ಏನು ಬೇಕೋ ಅದರಲ್ಲಿ ಇಟ್ಕೊಂಡು ಹೋಗ್ಬೋದು. ಆ್ಯಂಡ್ ಈ ಒಂದು ಸ್ಕೂಟ್ರಲ್ಲಿ ನಮಗೆ ಫ್ಲೋರ್ ಬೋರ್ಡ್ ಬ್ಯಾಟ್ರಿ ಕೂಡ ಸಿಗುತ್ತೆ. ಸೊ ಅದನ್ನ ಇಲ್ಲಿ ನೋಡ್ಬೋದು, ನಾವೇನು ಕಾಲು ಇಡ್ತೀವಲ್ಲ ಅಲ್ಲಿ ಆ್ಯಕ್ಚುಲಿ ಇದರ ಒಂದು ಬ್ಯಾಟ್ರಿನ ಇಟ್ಟಿದ್ದಾರೆ. ಸೊ ಈ ಬ್ಯಾಟ್ರಿ ಕೂಡ ಲಾಸ್ಟ್ ಇದು ಕಂಪೇರ್ ಮಾಡಿ twenty nine twenty ಇಷ್ಟು ಸೆವೆಂಟಿ ಒನ್ನ ಒಂದು ಸೆಲ್ ಅನ್ಸುತ್ತೆ ಇದರಲ್ಲಿ. ಸೊ ಲಾಸ್ಟ್ ಇದಕ್ಕೆ ಕಂಪೇರ್ ಮಾಡಿ, ಲಾಸ್ಟ್ ಮಾಡೆಲ್ ಕಂಪೇರ್ ಮಾಡಿದ್ರೆ ಮೂರು ಕೆ ಜಿ ಲೈಟರ್ ಆಗಿದೆ ಸ್ಕೂಟರ್. ಟು ಓವರ್ ಆಲ್ ಆಗಿ ಮೂರು ಕೆ ಜಿ ಲೈಟರ್ ಆಗಿದೆ. ಓವರ್ ಆಲ್ ಯಾವುದೇ ಚೇಂಜಸ್ ಆಗಿಲ್ಲ. ಬಟ್ ವೆಹಿಕಲ್ ಲೈಟ್ ಆದಾಗ ನಮಗೆ ಓಡಿಸುವಾಗ ಅದರ ಪವರ್ ಕೂಡ ಸ್ವಲ್ಪ ಫೀಲ್ ಆಗುತ್ತೆ, ಸ್ವಲ್ಪ ಜಾಸ್ತಿ ಆಯ್ತು ಅಂತ ಫೀಲ್ ಆಗುತ್ತೆ. ಇದಿಷ್ಟು ಇದರ ಒಂದು ಫ್ಲೋರ್ ಬೋರ್ಡ್ ಬ್ಯಾಟ್ರಿ ಬಗ್ಗೆ ಆಗಿರ್ಬೋದು. ಬ್ಯಾಟ್ರಿ ಕೆಪಾಸಿಟಿ ಹೇಳ್ತೀನಿ, three point five kilo watt ಅವರ್ನ ಒಂದು ಬ್ಯಾಟ್ರಿನ ಇದರಲ್ಲಿ ಇಟ್ಟಿದ್ದಾರೆ. ಸೊ ನಿಮ್ಮ ರೇಂಜ್ ನಿಮಗೆ I D C range actually one fifty three ಎಲ್ಲ ಹೇಳ್ತಾರೆ, ಬಟ್ ರಿಯಲ್ ವರ್ಲ್ಡಲ್ಲಿ one twenty five to one thirty ಆರಾಮಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಅಗೈನ್ ಅದನ್ನ ನಾವು ಟೆಸ್ಟ್ ಮಾಡಿ ನೋಡಬೇಕು. ಇನ್ನು ಇದರಲ್ಲಿ ನಮಗೆ ಇಲ್ಲಿಟ್ಟಿರೋದು ಈ ಒಂದು ಸ್ಕೂಟರ್ನ ಮೋಟರ್ ಅಂತ ಹೇಳ್ಬೋದು. ನಮ್ಮ ಒಂದು I C scooter engine ಎಲ್ಲ ಯಾವ ಥರ ಇದೆಯೋ ಇಲ್ಲಿ ಮೋಟ್ರ್ ತುಂಬ ಇಂಪಾರ್ಟೆಂಟ್ ಆಗಿರೋದು. ಫೋರ್ ಕಿಲೋ ವ್ಯಾಟ್ನ ಒಂದು ಮೋಟ್ರನ್ನ ಇಟ್ಟಿದ್ದಾರೆ. ಸೊ ಇದು ಟೋಟಲ್ ಆಗಿ ಮೈನ್ ಆಗಿ ಆಗಿರುವಂಥ ಚೇಂಜಸ್. ಅದು ಬಿಟ್ಟು ನಮಗೆ ಇಲ್ಲಿ ಡಿಸ್ಪ್ಲೇನ ಕೂಡ ಅವ್ರು ಚೇಂಜ್ ಮಾಡಿದೆ, ನೀವು ಇಲ್ಲಿ ನೋಡ್ಬೋದು. ಇದರಲ್ಲಿ ನಿಮ್ಗೆ ತುಂಬ ಜಿಯೋ ಫೆನ್ಸಿಂಗ್ ಆಗಿರ್ಬೋದು ಅಥವಾ ನಿಮ್ಮ ಡಾಕ್ಯುಮೆಂಟ್ ಸ್ಟೋರೇಜ್ ಆಗಿರ್ಬೋದು, ಈ ರೀತಿಯಾದಂಥ ತುಂಬ ವಿಷಯಗಳೆಲ್ಲ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಮೈನ್ ಆಗಿ ಆಗಿರುವಂಥ ಚೇಂಜಸ್. ನಿಮಗೆ ಈ ಒಂದು ಸ್ಕೆಲಿಟನ್ ವರ್ಷನ್ ಬಗ್ಗೆ ಆ್ಯಂಡ್ ನಾನು ಹೇಳಿದಂಥ ಈ ಒಂದಷ್ಟು ಚೇಂಜಸ್ ಬಗ್ಗೆ ಏನು ಅನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohan signing off.